ಎಲ್ಲರಿಗೂ ಕ್ರಾಂತಿಕಾರಿ ಚೈಬೀ ನನ್ನ ಹೆಸರು ಆಶಾ ಕಲ್ಕಿರಿ ಅಂತೇಳಿ ಇವತ್ತು ಎರಡು ದಿನ ಹಿಂದೆ ಒಂದು ಕಾದ್ರಿ ಅಂತ ಹೇಳಿ ಒಬ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸ್ಟೇಟ್ಮೆಂಟ್ ನಾಗ ದಲಿತ ಹೆಣ್ಮಕ್ಳಿಗೆ ಬಸವನಗೌಡನ್ ಮಗ ಮದ್ವೆ ಆದ್ರೆ ಒಂದ್ ಕೋಟಿ ಭಿಕ್ಷೆ ಬೇಡಿ ನಾನು ಪ್ರೆಸ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಿದ್ರು ಕೊಡ್ತೀನಿ ಅಂತೇಳಿ ಪ್ರೆಸ್ಮೆಂಟ್ ಮಾಡಿದ್ರು ಆ ಪ್ರೆಸ್ಮೆಂಟ್ ನಾಗ ನೀವು ದಲಿತರ ಹೆಣ್ಮಕ್ಳಿಗೆ ಮಕ್ಳಿಗೆ ತಗೋತಿರ್ಲಾ ಆ ದಲಿತರ ಹೆಣ್ಮಕ್ಳ ಮೇಲೆ ನಿನ್ಗೆ ಏನ್ ಅಧಿಕಾರ ಅದ ನಿನ್ಗೆ ಯಾರು ಅಧಿಕಾರ ಕೊಟ್ಟಾರ ಅಂತ ನಂಗೆ ಕೇಳಕ್ ಇಷ್ಟಪಡಾತೀನಿ ರೀ ಕಾದ್ರಿ ವಕೀಲರೇ ನೀವು ಯಾರು ದಲಿತರ ಹೆಣ್ಮಕ್ಳ ಬಗ್ಗೆ ಮಾತಾಡೋರು ನಿಮ್ಗೆ ಯಾರು ಅಧಿಕಾರ ಕೊಟ್ಟಾರ ಒಂದು ವಕೀಲರ ಅನ್ಸ್ಕೊಂಡು ಲೈಕ್ ಇಲ್ಲ ಅಂತ ನಂಗೆ ಅನ್ಸಾ ಒಂದು ದಲಿತರ ಹೆಣ್ಮಕ್ಳಿಗೆ ಮಾಡ್ಕೊಂಡ್ರೆ ಒಂದು ಕೋಟಿ ಕೊಡ್ತೀನಿ ಭಿಕ್ಷೆ ಬೇಡ ಅಂತ ಹೇಳ್ತಿರ್ಲ ಅದು ಒಂದು ಕೋಟಿ ಕೊಡೋದು ನಿನ್ ಯೋಗ್ಯತೆ ಇಲ್ಲ ನಂಗೆ ಆಯ್ತಲ್ಲ ಈಗ ಹ್ಮ್ ನೀವು ನಾವು ಎಲ್ಲ ಮುಸ್ಲಿಂ ಬಾಂಧವರು ನಾವು ಎಸ್ ಸಿ ಎಸ್ ಟಿ ಇವತ್ತು ಬ್ಯಾಕ್ವರ್ಡ್ ಹೆಂಗಸ್ರಿ ಇರ್ಲಿ ಇವತ್ ದಲಿತರು ಇರ್ಲಿ ಯಾರೇ ಇರ್ಲಿ ನಾವ್ ಅಕ್ಕ ತಂಗಿ ತಂಗಿಂಗ್ ಬಾಳ್ಕೊತ್ ಬಂದಿವಿ ನೀವ್ ಯಾಕೆ ಒಡ್ತಾನ ಹಾಕಾಕತ್ತೀರಿ ಯಾಕೆ ಒಡ್ಯಾಕತ್ತೀರಿ ಅದಕ್ಕ ಬಸವನ್ ಗೌಡ ಯತ್ನಾಳ್ ಪಾಟೀಲ್ ಅಂತ ಹೇಳಿ ಅವ ಮೊದ್ಲೇ ಚಿಲ್ಲರ್ ಎಮ್ ಎಲ್ ಅದಾನ ಹ್ಮ್ ಇಂಥ ಚಿಲ್ಲರ್ ಎಮ್ ಎಲ್ ಎನ ಎಲ್ಲಿ ನೋಡಿಲ್ಲ ಅದ್ರ ಜೊತೆ ನೀವು ಚಿಲ್ಲರ್ ಆಗಾಕತ್ತೀರ ಅಂತ ಹೇಳಕತ್ತೀನಿ ನಾನು ನೀವ್ ಯಾಕೆ ಈ ತರ ಮಾತಾಡುದು ಯಾಕ ಈ ತರ ನೋವು ಕೊಡಾತ್ತೀರಿ ಯಾಕಂತ ಎಲ್ಲಾರು ಕೂಡಿ ದಲಿತ ಹೆಣ್ಮಕ್ಳಿಗೆ ನೀವು ದಬ್ಬೈಸ್ಬೇಕಂತ ಹೇಳಿ ನೀವು ವಿಚಾರ ಮಾಡಿರ್ಬಹುದು ಆದ್ರೆ ನೀವು ನಡ್ಕೊಂಡಂಗೆ ಇಲ್ಲಿ ಎಲ್ಲ ಆಗಕ್ ಸಾಧ್ಯ ಇಲ್ಲ ನೀವು ಒಂದ್ ವೇಳೆ ಇಲ್ಲಿ ಅಂಬೇಡ್ಕರ್ ಗೆ ಬಂದು ಬಂದು ಕ್ಷಮೆ ಕೇಳಲಿಲ್ಲ ಅಂತಂದ್ರ ನಿಮ್ ಮನಿಗ್ ಮುತ್ಕಿ ಹಾಕಿ ನಿಮ್ ಎದಿಮೇಲಿನ ಶರ್ಟ್ ಹಿಡಿದ್ ನಾವು ಕೇಳಬಹುದು ನನ್ನ ಹೆಸರು ಆಶಾ ಕಲ್ಕೇರಿ ಅಂತ